ಎಲ್ಲ ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯನ್ನು ವರ್ಷಕ್ಕೆ ನಾಲ್ಕು ಬಾರಿ ಆಚರಣೆಯನ್ನು ಮಾಡಲಾಗುತ್ತದೆ. ಮೊದಲನೇದು ಬಂದು ಶಾರದೀಯ ನವರಾತ್ರಿ, ಅಂದರೆ ಶರತ್ ನವರಾತ್ರಿ ಎಂದು ಆಚರಿಸಲಾಗುತ್ತೆ. ಅಂದರೆ ಈ ಅಕ್ಟೋಬರ್ ಮಾಸದಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ಮಾಸದಲ್ಲಿ ಬರುವಂಥ ನವರಾತ್ರಿಯನ್ನು ಶರತ್ ನವರಾತ್ರಿ ಅಂತ ಆಚರಿಸಲಾಗುತ್ತೆ. ಎರಡನೆಯ ನವರಾತ್ರಿ ಚೈತ್ರ ನವರಾತ್ರಿಯಂತೆ ಮತ್ತು ಇನ್ನುಳಿದಂತೆ ಎರಡು ನವರಾತ್ರಿಗಳು ಆಷಾಢ ನವರಾತ್ರಿ ಅಂತ. ಇದನ್ನ ಇದನ್ನ ಗುಪ್ತ ನವರಾತ್ರಿ ಅಂತಾನೂ ಕೂಡ ಕರೀತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಶಾರದೆಯ ನವರಾತ್ರಿಗೆ ವಿಶೇಷವಾದ ಒಂದು ಮಹತ್ವವಿದೆ ಅಂತ ಹೇಳ್ಬೋದು. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೋಡೋದಾದ್ರೆ ಈ ನವರಾತ್ರಿಯ ಸಮಯದಲ್ಲಿ ಅಂದ್ರೆ ನವದುರ್ಗೆಯರನ್ನ, ಅಂದ್ರೆ ದುರ್ಗಾ ಮಾತೆಯರನ್ನ, ದುರ್ಗಾದೇವಿಯ ಒಂಬತ್ತು ವಿಭಿನ್ನ ರೂಪಗಳನ್ನ ಒಂಬತ್ತು ದಿನಗಳು ನಾವು ಪೂಜಿಸಲಾಗುತ್ತದೆ. ಈ ಒಂದು ಶಾರದೀಯ ನವರಾತ್ರಿ ಬಹಳ ಮಹತ್ವವನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂಬತ್ತು ದಿನಗಳ ಕಾಲ ದೇವಿ ನಮ್ಮ ಜೊತೆ ವಾಸಿಸುತ್ತಾರೆ ಅಂತ ಹೇಳಲಾಗುತ್ತದೆ. ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಿನಾಂಕ, ತಿಥಿ ಹಾಗೂ ಸಮಯ ಏನು ಅಂತ ನೋಡೋಣ.
ಹಾಗೆ ಘಟಸ್ಥಾಪನೆಗೆ ಮುಹೂರ್ತ ಏನು, ಯಾವ ಒಂದು ಲಗ್ನದಲ್ಲಿ ಕೂರಿಸ್ಕೊಂಡ್ರೆ ಬಹಳ ಒಳ್ಳೆಯದು, ಜೊತೆಗೆ ಯಾರು ಘಟಸ್ಥಾಪನೆಯನ್ನ ಮಾಡದೆ ಕಳಸ ಸ್ಥಾಪನೆಯನ್ನ ಮಾಡ್ತಾರೆ, ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಒಂದು ನವರಾತ್ರಿಯಲ್ಲಿ ಯಾವ ಶುಭ ಮುಹೂರ್ತಗಳಿವೆ, ಹಾಗೆ ನಾವು ಯಾವ ರೀತಿ ಇವೆಲ್ಲ ಅಂದರೆ ಘಟಸ್ಥಾಪನೆ ಆಗಿರ್ಬೋದು ಅಥವಾ ದೀಪವನ್ನು ಕೂರ್ಸೋದಾಗಿರ್ಬೋದು ಅಥವಾ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದನ್ನೇ ಆಗಿರ್ಬೋದು. ಹಾಗೆ
ಮೊದಲನೆಯ ದಿನ ತಾಯಿ ಯಾವ ಒಂದು ವಾಹನದಲ್ಲಿ ಬಂದಿದ್ದಾರೆ, ಯಾವ ಒಂದು ವಾಹನದಲ್ಲಿ ಬಂದರೆ ತುಂಬ ಒಳ್ಳೆಯದು, ಇವೆಲ್ಲವನ್ನು ತಿಳಿಯೋಣ. ಜೊತೆಗೆ ನವರಾತ್ರಿ ಆಚರಣೆಯನ್ನ ಅಂದರೆ ಕಳಸ ಪ್ರತಿಷ್ಠಾಪನೆಯನ್ನು ಮಾಡದೆ, ಜೊತೆಗೆ ಘಟ ಪ್ರತಿಷ್ಠಾಪನೆಯನ್ನು ಮಾಡದೆ ಅಥವಾ ಅಖಂಡ ದೀಪಾರಾಧನೆಯನ್ನು ಮಾಡದೆ ಹೇಗೆ ಒಂದು ನವರಾತ್ರಿಯಲ್ಲಿ ತಾಯಿಯ ಪೂಜೆಯನ್ನು ಮಾಡ್ಕೊಳ್ಬೋದು ಒಂದು ಸರಳವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ನವರಾತ್ರಿಯ ಸಮಯದಲ್ಲಿ ತಾಯಿ ದುರ್ಗಾದೇವಿಯ ಶಕ್ತಿ ಸಾವಿರ ಪಟ್ಟು ಹೆಚ್ಚಿರುತ್ತಂತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಬಹಳಷ್ಟು ಸಾಕಷ್ಟು ಪ್ರಯೋಜನಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ನಾವು ಎಲ್ಲರಿಗೂ ಕೂಡ ಪೂಜೆಯನ್ನು ಮಾಡಿ ಅಥವಾ ವ್ರತದ ಒಂದು ಆಚರಣೆಯನ್ನು ಮಾಡಿ ಅಂತ ಹೇಳೋದಕ್ಕಾಗುವುದಿಲ್ಲ. ಯಾಕಂದರೆ ಅವರಿಗೆ ಇರುವಂಥ ಸಮಯ ಆಗಿರ್ಬೋದು ಅಥವಾ ಅವರಿಗೆ ಇರುವಂಥ ಕಟ್ಟುಪಾಡುಗಳಾಗಿರ್ಬೋದು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನೀವು ಯಾವುದೇ ಪೂಜೆ ವ್ರತ ಏನು ಮಾಡದೆ ಕೂಡ ಈ ಕಲಿಯುಗದಲ್ಲಿ ಮಂತ್ರ ಜಪಗಳಿಗೆ ಬಹಳಷ್ಟು ಮಹತ್ವವಿದೆ ಎಂದು ಹೇಳಲಾಗುತ್ತೆ. ಈ ಒಂದು ಕಾರಣದಿಂದ ನೀವು ನವರಾತ್ರಿಯ ಮೊದಲನೆಯ ದಿನದಿಂದ ಹಿಡಿದು ವಿಜಯದಶಮಿಯವರೆಗೂ ಕೂಡ ದುರ್ಗಾದೇವಿಯ ಮಂತ್ರ ಜಪವನ್ನು ಯಾವುದೇ ಒಂದು ಬೀಜಾಕ್ಷರಿ ಮಂತ್ರವಾಗಿರ್ಬೋದು
ಅಥವಾ ದುರ್ಗೆಯ ಯಾವುದೇ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದ ಖಂಡಿತವಾಗಿಯೂ ಪೂಜೆಗೆ ಅಥವಾ ವ್ರತಕ್ಕೆ ಸಿಗುತ್ತಿದ್ದಂತಹ ಏನು ಫಲಗಳಿವೆ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರಿಗೆ ಪೂಜೆ ವ್ರತವನ್ನು ಮಾಡೋಕ್ಕಾಗಲ್ಲ ಅವರು ಯೋಚನೆ ಮಾಡೋ ರೀತಿಯಲ್ಲಿ ಏನು ಇಲ್ಲ. ತಪ್ಪದೆ ನೀವು ಈ ನವರಾತ್ರಿಯಲ್ಲಿ ದುರ್ಗೆಯ ನಾಮಸ್ಮರಣೆಯನ್ನ ಮಾಡಿ ಹಾಗೂ ದುರ್ಗೆಯ ಬೀಜಾಕ್ಷರಿ ಮಂತ್ರವನ್ನ ಅಂದ್ರೆ ನೀವಿವತ್ತು ಕನಿಷ್ಠ ನಾನಿವತ್ತು ನೂರ ಎಂಟು ಬಾರಿ ಹೇಳ್ತೀನಿ ಅಂತ ಅಂದ್ರೆ ನೀವು ಪ್ರತಿದಿನವೂ ಕೂಡ ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಹೇಳ್ತೀನಿ ಅಂತ ಅಂದ್ರೆ ಪ್ರತಿ ಒಂದು ದಿನವೂ ಕೂಡ ಸಾವಿರದ ಎಂಟು ಬಾರಿ ಈ ರೀತಿಯಾಗಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಸಂಕಲ್ಪ ಮಾಡ್ಕೊಂಡಾಗ ಆ ಸಂಕಲ್ಪವನ್ನ ಮುರಿಬಾರ್ದು. ಹಾಗಾಗಿ ಪ್ರತಿದಿನ ನಾನು ಇಷ್ಟು ಬಾರಿ ಒಂದು ಮಂತ್ರ ಜಪವನ್ನು ಮಾಡ್ತೀನಿ ಅಂತ ಹೇಳಿ ನೀವು ನವರಾತ್ರಿಯಲ್ಲಿ ಮೊದಲನೇ ದಿನ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಸಂಕಲ್ಪಕ್ಕೆ ಒಂದು ಸಮಯ ಏನು, ಜೊತೆಗೆ ಘಟಸ್ಥಾಪನೆಗೆ ಸಮಯವೇನು, ಜೊತೆಗೆ ಅಖಂಡ ದೀಪ ಒಂದು ಆರಾಧನೆಗೆ ಸಮಯವೇನು ಎಲ್ಲವನ್ನು ಕೂಡ ನೋಡೋಣ. ಪಂಚಾಂಗದ ಪ್ರಕಾರ ಆಶ್ಲೇಷ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿ ಅಕ್ಟೋಬರ್ ಮೂರನೇ ತಾರೀಕು ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಹತ್ತೊಂಬತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ ನಾಲ್ಕರಂದು ಬೆಳಗ್ಗೆ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಉದಯ ತಿಥಿಯ ಪ್ರಕಾರ ಲೆಕ್ಕಕ್ಕೆ ತೆಗೆದುಕೊಂಡರೆ ಶಾರದೀಯ ನವರಾತ್ರಿ ಅಥವಾ ಶರತ್ ನವರಾತ್ರಿ ಅದನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಂಡರೆ ನಾವು ಗುರುವಾರ ಅಕ್ಟೋಬರ್ ಮೂರನೇ ತಾರೀಕು ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಮೂರನೇ ತಾರೀಕು ಪ್ರಾರಂಭವನ್ನ ಮಾಡಬೇಕು. ಹಾಗೆ ಅವತ್ತೇನೆ ಕಳಸ ಪ್ರತಿಷ್ಠಾಪನೆ ಆಗಿರ್ಬೋದು ಅಥವಾ ಘಟಸ್ಥಾಪನೆ ಆಗಿರ್ಬೋದು ಅಥವಾ ಅಖಂಡ ದೀಪಾರಾಧನೆ, ಉಪವಾಸದ ಆಚರಣೆಗಳೆಲ್ಲವನ್ನು ಕೂಡ ಪ್ರಾರಂಭವನ್ನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನವರಾತ್ರಿಯ ಪ್ರಾರಂಭದ ವಿಚಾರಕ್ಕೆ ಬಂದ್ರೆ ದುರ್ಗಾದೇವಿಯು ನಮ್ಮ ಭೂಲೋಕಕ್ಕೆ ಬರಲು ವಿಶೇಷವಾದ ಒಂದು ವಾಹನಗಳಲ್ಲಿ ಬರುತ್ತಾಳೆ ಎಂದು ಹೇಳಲಾಗುತ್ತೆ. ಹಾಗೆ ನಿರ್ಗಮನವನ್ನು ಕೂಡ ವಿಶೇಷ ವಾಹನಗಳಲ್ಲೇ ನಿರ್ಗಮಿಸ್ತಾಳೆ ಅಂತ ಹೇಳಲಾಗುತ್ತೆ. ಹೇಗೆ ಅಂತ ನೋಡಿದ್ರೆ ದುರ್ಗಾದೇವಿಯ ವಾಹನ ಏನಿದೆ ಅದು ಬಹಳ ಒಂದು ಅಂದ್ರೆ ನಮ್ಮ ಭೂಲೋಕದಲ್ಲಿ ಆಗುವಂತ ಹಾಗೂ ಭವಿಷ್ಯದಲ್ಲಿ ಆಗುವಂತ ಘಟನೆಗಳನ್ನ ಅವಲಂಬಿಸಿದೆ ಎಂದು ಹೇಳಲಾಗುತ್ತೆ. ಅಂದ್ರೆ ತಾಯಿ ಚಾಮುಂಡೇಶ್ವರಿ ಅಂದ್ರೆ ದುರ್ಗಾದೇವಿ ಒಂದೇ ವಾಹನವನ್ನ ಬಳಸ್ಕೊಂಡು ಅಂದ್ರೆ ಬರ್ಬೇಕಾದ್ರೆ ಒಂದೇ ವಾಹನದಲ್ಲಿ ಬಂದು ಹೋಗ್ಬೇಕಾದ್ರೂ ಕೂಡ ಒಂದೇ ವಾಹನದಲ್ಲಿ ಹೋದ್ರೆ ಅದು ಬಹಳ ಶುಭ ಎಂದು ನಂಬಲಾಗಿದೆಯಂತೆ. ಹಾಗಿದ್ರೆ ನಾವು ಹೇಗೆ ಈ ವಾಹನವನ್ನ ನಿರ್ಧಾರವನ್ನ ಮಾಡೋದು ಅಂತ ನೋಡಿದ್ರೆ ದುರ್ಗಾದೇವಿಗೆ ವಾರದ ಪ್ರತಿಯೊಂದು ದಿನಕ್ಕೂ ಕೂಡ ಒಂದೊಂದು ವಾಹನವಿದೆ ಎಂದು ಹೇಳಲಾಗುತ್ತಂತೆ. ಈಗ ಸಿಂಹವು ದುರ್ಗಾದೇವಿಗೆ ಬಹಳನೇ ಪ್ರಿಯವಾದಂತ ವಾಹನವಾಗಿದೆ ಹಾಗೂ ಆಕೆಗೆ ಇತರ ವಾಹನಗಳು ಕೂಡ ಇದೆ. ಅಂದ್ರೆ ಕುದುರೆ, ಆನೆ, ಪಲ್ಲಕ್ಕಿ ಮತ್ತು ದೋಣಿ. ಅಂದ್ರೆ ಯಾವ ದಿನ ದುರ್ಗೆಯು ಭೂಲೋಕಕ್ಕೆ ಆಗಮನವಾಗ್ತಾಳೆ ಅಂತ ತಿಳ್ಕೊಂಡು ವಾಹನಗಳು ನಿರ್ಧಾರವಾಗೋದು. ಉದಾಹರಣೆ ಅಂತ ನೋಡಿದ್ರೆ, ಈ ವರ್ಷ ಏನಾದರೂ ದುರ್ಗಾದೇವಿ ಭಾನುವಾರ ಮತ್ತು ಸೋಮವಾರ ಬಂದರೆ, ಅಂದರೆ ನವರಾತ್ರಿ ಬಂದರೆ, ಆ ದಿನ ಆನೆಯು
ತಾಯಿ ದುರ್ಗಾದೇವಿಯ ವಾಹನವಾಗಿರುತ್ತೆ. ಇನ್ನು ಮಂಗಳವಾರ ಮತ್ತು ಶನಿವಾರ ಏನಾದ್ರು ಬಂದರೆ, ಅಂದರೆ ಮೊದಲು ಪ್ರಾರಂಭವಾದರೆ ನವರಾತ್ರಿ, ಅವತ್ತು ಕುದುರೆಯು ವಾಹನವಾಗಿರುತ್ತೆ.
ನಂತರ ಶುಕ್ರವಾರ ಮತ್ತು ಗುರುವಾರ ಏನಾದರೂ ನವರಾತ್ರಿ ಪ್ರಾರಂಭವಾದರೆ ತಾಯಿಯು ಪಲ್ಲಕ್ಕಿಯಲ್ಲಿ ಬರ್ತಾರೆ ಎಂದು ಹೇಳಲಾಗುತ್ತದೆ.
ಇನ್ನು ಕಡೆಯದಾಗಿ ಇನ್ನು ಕಡೆಯದಾಗಿ ಬುಧವಾರ ನವರಾತ್ರಿಯು ಪ್ರಾರಂಭವಾದರೆ ತಾಯಿ ದುರ್ಗಾದೇವಿಯು ದೋಣಿಯಲ್ಲಿ ಆಗಮಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾಯಿಯು ಪಲ್ಲಕ್ಕಿಯ ಮೇಲೆ ಆಗಮಿಸುತ್ತಿದ್ದಾರೆ. ಆದರೆ ಶಾಸ್ತ್ರದ ಪ್ರಕಾರ ನೋಡಿದ್ರೆ ಮತ್ತು ಪುರಾಣದ ಪ್ರಕಾರ ನೋಡಿದ್ರೆ ಪಲ್ಲಕ್ಕಿಯು ಅಷ್ಟು ಮಂಗಳಕರವಾದುದಲ್ಲ ಎಂದು ಹೇಳುತ್ತಾರೆ. ಪುರಾಣದ ಪ್ರಕಾರ ತಾಯಿಯು ಪಲ್ಲಕ್ಕಿಯ ಮೇಲೆ ಆಗಮನವಾಗಿ ಮತ್ತು ನಿರ್ಗಮನ ಮಾಡಿದರೆ ಅದು ಸಾಂಕ್ರಾಮಿಕ ರೋಗ ಬರಲು ಒಂದು ಸೂಚನೆ ಎಂದು ಹೇಳುತ್ತಾರೆ. ಕಷ್ಟದ ಸಮಯವು ಬರಲಿದೆ, ನಾವು ಮನುಷ್ಯರು ಈ ಸಮಯದಲ್ಲಿ ಒಗ್ಗಟ್ಟಾಗಿರಬೇಕು ಎಂಬುದನ್ನು ತಿಳಿಸುತ್ತೆ. ಹಾಗಾಗಿ ನಾವು ಈ ನವರಾತ್ರಿಯಲ್ಲಿ ಹೆಚ್ಚಾಗಿ ನಾವು ದುರ್ಗಾದೇವಿಯ ಒಂದು ಆರಾಧನೆಯನ್ನ ಮಾಡಬೇಕು. ಹಾಗೆ ನಮ್ಮ ಒಂದು ದೇಶದಲ್ಲಾಗಿರ್ಬೋದು ಅಥವಾ ನಮ್ಮ ಒಂದು ಮನುಷ್ಯರನ್ನ ನೀನು ಯಾವುದೇ ಕೇಡುಗಳಿಂದ ಕಾಪಾಡಬೇಕು ಅಂತ ಹೇಳಿ ಆದಷ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಈಗ ನವರಾತ್ರಿಯ ವ್ರತ ಅಥವಾ ಪೂಜೆ ಅಥವಾ ಉಪವಾಸ ಮತ್ತು ಅಖಂಡ ದೀಪಾರಾಧನೆ ಆಗಿರ್ಬೋದು ಅಥವಾ ಮುಖ್ಯವಾಗಿ ಘಟಸ್ಥಾಪನೆ ಆಗಿರ್ಬೋದು, ಇದೆಲ್ಲವನ್ನ ಮಾಡೋಕೆ ಯಾವ ಒಂದು ಶುಭ ಸಮಯ ಬೇಕು ಅಂತ ನೋಡಿದ್ರೆ, ದೇವಿ ಪುರಾಣದಲ್ಲಿ ಕಳಸ ಸ್ಥಾಪನೆಗೆ ಹಸ್ತ ನಕ್ಷತ್ರ ಯುಕ್ತವಾದಂತ
ಪಾಡ್ಯದಂದು ಕಳಸವನ್ನು ಸ್ಥಾಪನೆ ಮಾಡೋದು ಬಹಳನೇ ಉತ್ತಮ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಈ ಬಾರಿಯು ವಿಶೇಷವಾಗಿ ಹಸ್ತ ನಕ್ಷತ್ರ ಅಕ್ಟೋಬರ್ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ಹಸ್ತ ನಕ್ಷತ್ರ ಇರುತ್ತೆ.
ನಾವು ಮೂರನೇ ತಾರೀಕು ಈಗ ಹೇಳುವಂಥ ಶುಭ ಮುಹೂರ್ತದಲ್ಲಿ ಕಳಸ ಸ್ಥಾಪನೆ ಅಥವಾ ಉಪವಾಸಕ್ಕೆ ಒಂದು ಸಂಕಲ್ಪ ಆಗಿರ್ಬೋದು ಅಥವಾ ಘಟಸ್ಥಾಪನೆಯನ್ನ ಮಾಡ್ಕೊಳ್ಬಹುದು. ಮುಹೂರ್ತವನ್ನ ನೋಡಿದ್ರೆ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಕನ್ಯಾ ಲಗ್ನ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ಘಟಸ್ಥಾಪನೆಗೆ ಆಗಿರ್ಬೋದು ಅಥವಾ ಕಳಶ ಸ್ಥಾಪನೆಗೆ ಬಹಳ ಒಂದು ಶುಭ ಮುಹೂರ್ತ ಎಂದು ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಇದೇ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಇನ್ನು ಯಾರಿಗೆ ಈ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವರು ಅಮೃತ ಕಾಲ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ.
ತುಲಾ ಲಗ್ನ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ನೀವು ಈ ಅಮೃತ ಕಾಲದಲ್ಲೂ ಕೂಡ ಮಾಡ್ಕೊಳ್ಬಹುದು. ಅದನ್ನ ಬಿಟ್ಟರೆ ಕಡೆದಾಗಿ ಬರೋದು ಅಭಿಜಿತ್ ಮುಹೂರ್ತ ಅಂತೇಳಿ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತೆ. ಧನುರ್ ಲಗ್ನದಲ್ಲಿ ನೀವು ಕಳಸ ಸ್ಥಾಪನೆಯನ್ನು ಮಾಡಬಹುದು. ಸಾಧ್ಯವಾದಷ್ಟು ಮೊದಲನೇ ಮುಹೂರ್ತವನ್ನು ನೋಡಿ. ಅನಿವಾರ್ಯ ಸಮಯಗಳಲ್ಲಿ ಆಗಲಿಲ್ಲ ಅಂದ್ರೂ ಕೂಡ ನೀವು ಇವೆರಡು ಸಮಯಗಳಲ್ಲಿ ಮಾಡ್ಕೊಳ್ಬಹುದು.
ಕಳಸ ಸ್ಥಾಪನೆಗೆ ಆಗಿರ್ಬೋದು, ಘಟಸ್ಥಾಪನೆಗೆ ಆಗಿರ್ಬೋದು, ಉಪವಾಸದ ಸಂಕಲ್ಪಕ್ಕೆ ಆಗಿರ್ಬೋದು, ಅಖಂಡ ದೀಪಾರಾಧನೆಗೆ ಆಗಿರ್ಬೋದು ಮುಹೂರ್ತವನ್ನ ತಿಳಿದಿದ್ದು ಆಯ್ತು. ಈಗ ನವರಾತ್ರಿಯಲ್ಲಿ ದೇವಿಯ ಸ್ಥಾಪನೆಯನ್ನ ಯಾವ ಯಾವ ರೀತಿಯಲ್ಲಿ ಮಾಡ್ಕೊಳ್ಬಹುದು, ಕಳಸ ಸ್ಥಾಪನೆ ಆಗಿರ್ಬೋದು, ಹಾಗೆ ಘಟಸ್ಥಾಪನೆ ಬಗ್ಗೆ ಸ್ವಲ್ಪ ವಿವರವಾಗಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಅಖಂಡ ದೀಪಾರಾಧನೆ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ.
ಮೊದಲನೆಯದಾಗಿ ನವರಾತ್ರಿ ಅಂತ ಅಂದರೆ ಘಟಸ್ಥಾಪನೆ ಅನ್ನೋದನ್ನು ನಾವು ಅಂದರೆ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಘಟಸ್ಥಾಪನೆ ಪದ ಮತ್ತು ನವರಾತ್ರಿಯ ವಿಧಿ ವಿಚಾರಗಳನ್ನು ಆಚರಣೆಯನ್ನು ಮಾಡ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ದಸರಾ ಹಬ್ಬ ಅಂದರೆ ನಮ್ಮ ನಾಡ ಹಬ್ಬ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ತೇವೆ. ನವರಾತ್ರಿಯ ಸಮಯದಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ನಾಡದೇವತೆ ಎಂದು ಆರಾಧನೆಯನ್ನ ಮಾಡುತ್ತೇವೆ ಈ ಸಮಯದಲ್ಲಿ. ಇನ್ನು ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು ಕಡೆಯ ದಿನ ಅಂದರೆ ವಿಜಯದಶಮಿಯವರೆಗೂ ಬಹಳ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ ಅಂತ ಹೇಳ್ಬೋದು. ಹಾಗೆ ಬಹಳಷ್ಟು ಮನೆಗಳಲ್ಲಿ ಒಂದು ದಸರಾದಲ್ಲಿ ಗೊಂಬೆಗಳನ್ನು ಕೂರಿಸುವ ಪದ್ಧತಿಗಳು ಕೂಡ ಇರುತ್ತೆ. ಹಾಗೆ ಕೆಲವರು ಕಳಸವನ್ನು ಇಟ್ಟು ಪೂಜೆಯನ್ನು ಕೂಡ ಮಾಡ್ತಾರೆ. ಹೆಚ್ಚಾಗಿ ಘಟಸ್ಥಾಪನೆಯು ನಮ್ಮ ಒಂದು ಮೈಸೂರು ಭಾಗದಲ್ಲಿ ಬರುವುದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಯಾರ ಮನೆಯಲ್ಲಿ ಆ ಪದ್ಧತಿ ಇರುತ್ತೆ ಅದರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ, ನೀವು ಆ ಪ್ರಕಾರದಲ್ಲಿ ಮಾಡಬಹುದು. ಇನ್ನು ಎಷ್ಟು ವಿಜೃಂಭಣೆ ಇರುತ್ತೆ ಅಂದ್ರೆ ನಮ್ಮ ಮೈಸೂರಿನಲ್ಲಿ ಈ ಹತ್ತು ದಿನಗಳು ನಮ್ಮ ಮೈಸೂರನ್ನು ನೋಡೋದಕ್ಕೆ ಚೆಂದ ಅಂತ ಹೇಳ್ಬೋದು. ಹಾಗೆ ಒಂದು ದಸರಾದಲ್ಲಿ ಪ್ರಮುಖವಾದ ಭಾಗ ಅಂತ ಅಂದ್ರೆ ದಸರಾದಲ್ಲಿ ಜಂಬೂ ಸವಾರಿ. ಹೌದು, ಪುರಾಣಗಳಲ್ಲಿ ಅಂದ್ರೆ ನಾನು ವಾಹನಗಳ ಬಗ್ಗೆ ನಾನೀಗ ತಿಳಿಸ್ಕೊಟ್ಟೆ ಅಲ್ವಾ, ಅದೇ ಪ್ರಕಾರದಲ್ಲಿ ಆ ವಾಹನಗಳ ಮೇಲೆ ದೇವಿಯ ಆಗಮನವಾದ್ರೆ ಅಥವಾ ನಿರ್ಗಮನವಾದ್ರೆ ಅತ್ಯಂತ ಶುಭ ಸೂಚನೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ದುರ್ಗೆ ಆನೆ ಮೇಲೆ ಸವಾರಿ ಮಾಡ್ಕೊಂಡು ಬಂದ್ರೆ ಬಹಳಷ್ಟು ಆ ವರ್ಷ ಪೂರ್ತಿ ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಹಾಗೆ ಬೆಳೆಯು ತುಂಬಾ ಚೆನ್ನಾಗಿ ಸಮೃದ್ಧಿಯಿಂದ ಕೊಡುತ್ತದೆ. ಮತ್ತು ಯಾರು ಒಂದು ಪರಿಶ್ರಮವನ್ನು ಪಟ್ಟು ಕೆಲಸವನ್ನ ಮಾಡ್ತಿರ್ತೀರ ಅವರಿಗೆ ತಕ್ಕಂತ ಒಂದು ಪ್ರತಿಫಲ ಸಿಗುತ್ತೆ. ಜೊತೆಗೆ ಅದೃಷ್ಟದ ಪರೀಕ್ಷೆಗೆ ಈ ಒಂದು ಸಮಯ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಹಾಗಾಗಿ ತಾಯಿಯನ್ನ ಪ್ರತಿ ವರ್ಷವೂ ಕೂಡ ಆನೆಯ ಒಂದು ಅಂಬಾರಿ ಜಂಬೂ ಸವಾರಿಯನ್ನ ಮಾಡಿ ಕಳಿಸ್ಕೊಡಲಾಗುತ್ತದೆ. ಹಾಗಾಗಿ ಈ ನಮ್ಮ ಒಂದು ಮೈಸೂರು ಪ್ರಾಂತ್ಯದಲ್ಲೇ ಆಗಿರ್ಬೋದು, ಕರ್ನಾಟಕದ ನಾಡ ಹಬ್ಬವನ್ನು ಈ ರೀತಿಯಾಗಿ ಆಚರಣೆಯನ್ನ ಮಾಡ್ತೀವಿ. ಇನ್ನು ನೀವು ಮನೆಯಲ್ಲಿ ಆಚರಣೆ ಮಾಡುವಂಥವರು ಘಟಸ್ಥಾಪನೆಯನ್ನ ಮಾಡ್ತೀರಾ. ಈಗ ಘಟಸ್ಥಾಪನೆಯನ್ನ ನೀವು ಮಾಡಬೇಕು ಅಂತ ಅಂದ್ರೆ ಒಂದು ಪ್ರತ್ಯೇಕವಾದ ಪಾತ್ರೆಯಲ್ಲಿ ಅಥವಾ ಮಡಿಕೆಯಲ್ಲಿ ಮಣ್ಣನ್ನು ತುಂಬಿಸ್ಕೊಂಡು ಬಂದು ಸಪ್ತ ಧಾನ್ಯಗಳನ್ನು ಅಂದ್ರೆ ಈಗ ಗೋಧಿ, ಭತ್ತ, ಬರೀ ಗೋಧಿ ಆಗಿರ್ಬೋದು ಅಥವಾ ಕಾಳುಗಳಾಗಿರ್ಬೋದು, ಈ ರೀತಿಯ ಕಾಳುಗಳನ್ನೆಲ್ಲ ಮಣ್ಣಿನಲ್ಲಿ ಹಾಕಿ
ಸ್ವಲ್ಪ ನೀರನ್ನು ಚುಮ್ಮಿಸಿ ಒಂಬತ್ತು ದಿನಗಳಲ್ಲಿ ಅದು ಮೊಳಕೆ ಬರುವಂತೆ ನೋಡ್ಕೊಳ್ಬೇಕಾಗುತ್ತೆ. ಈ ಒಂಬತ್ತು ದಿನಗಳಲ್ಲಿ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತೆ ಅಷ್ಟು ಶುಭ ಸೂಚನೆ ಅಂತ ಹೇಳಿ ಒಂದು ನಂಬಿ ಒಂದು ಆಚರಣೆಯನ್ನ ಮಾಡ್ತಾರೆ. ಹಾಗೆ ದೇವಿಯನ್ನ ಕೂಡ ಪೂಜೆಯನ್ನ ಮಾಡ್ತಾರೆ. ಹಾಗಾಗಿ ಘಟಸ್ಥಾಪನೆಯನ್ನ ಯಾರು ಮಾಡ್ತೀರಾ ಹಾಗಾಗಿ ಘಟಸ್ಥಾಪನೆಯನ್ನು ಯಾರು ಮಾಡ್ತೀರಾ ಅವರು ಈ ಪ್ರಕಾರವಾಗಿ ಮಾಡ್ಕೊಳ್ಬಹುದು. ಇನ್ನು ಘಟಸ್ಥಾಪನೆಯ ವಿಧಿ ಪ್ರದೇಶದಿಂದ ಪ್ರದೇಶಕ್ಕೆ, ಕುಟುಂಬದಿಂದ ಕುಟುಂಬಕ್ಕೆ, ಕುಲಾಚಾರದ ರೀತಿಯಲ್ಲಿ ಒಂದು ಬೇರೆ ಬೇರೆ ರೀತಿಯ ಬದಲಾವಣೆಗಳಾಗಿರುತ್ತೆ. ಯಾಕಂದ್ರೆ ಕೂರಿಸುವಂತ ರೀತಿಯಾಗಿರ್ಬೋದು ಅಥವಾ ಯಾವ ಒಂದು ಆಚರಣೆಯನ್ನ ಮಾಡ್ತೀವಿ ಅದೆಲ್ಲವೂ ಕೂಡ ಬದಲಾಗಿರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಅದೇ ಪ್ರಕಾರವಾಗಿ ನೀವು ಆಚರಣೆಯನ್ನ ಮಾಡ್ಕೊಂಡು ಬನ್ನಿ. ಇನ್ನು ನಾವು ಕಳಸದಲ್ಲಿ ಇಟ್ಟು ಅಂತ ಅಂದ್ರೆ ಅಮ್ಮನವ್ರನ್ನ ಕಳಸದಲ್ಲಿ ಇಟ್ಟು ಆಹ್ವಾನ ಮಾಡಿ ನಾವು ಪೂಜೆಯನ್ನ ಮಾಡ್ಕೋತೀವಿ ಅಂದ್ರೆ ಆ ಪ್ರಕಾರವಾಗಿ ಕೂಡ ಮಾಡ್ಕೊಳ್ಬೋದು. ಯಾಕಂದ್ರೆ ವರಮಹಾಲಕ್ಷ್ಮಿ ದೇವಿಯನ್ನ ನಾವು ಕಳಸದಲ್ಲಿ ಇಟ್ಟು ಆಹ್ವಾನ ಮಾಡಿ ಹೇಗೆ ಪೂಜೆನ ಮಾಡಿದ್ರು ಅದೇ ರೀತಿ ದುರ್ಗಾ ದೇವಿಯನ್ನ ನಾವು ಈ ಘಟಸ್ಥಾಪನೆಯ ಮುಹೂರ್ತ ಏನಿದೆ ಅದೇ ಮುಹೂರ್ತದಲ್ಲಿ ಕಳಸ ಸ್ಥಾಪನೆ ಮಾಡಿ ಒಂಬತ್ತು ದಿನಗಳ ಕಾಲ ದೇವಿಯ ಒಂದು ಪೂಜೆಯನ್ನ ಮಾಡಿ ವಿಜಯದಶಮಿಯ ನಂತರ ಅಂದ್ರೆ ಜಂಬೂ ಸವಾರಿ ಹೊರಟ ನಂತರ ಸಂಜೆಯ ಮೇಲೆ ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಈ ಪ್ರಕಾರವಾಗಿಯೂ ಕೂಡ ನವರಾತ್ರಿಯಲ್ಲಿ ಕಳಸ ಸ್ಥಾಪನೆಯನ್ನ ಮಾಡ್ಕೊಳ್ಬಹುದು. ಇನ್ನು ನಂತರ ಬರೋದು ಅಖಂಡ ದೀಪಾರಾಧನೆ. ಮೂರು ದಿನಗಳ ಕಾಲ ಈ ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆಯನ್ನ ಮಾಡ್ತಾರೆ. ಮೂರು ದಿನಗಳ ಕಾಲ ಮಾಡ್ತಾರೆ ಅಥವಾ ಐದು ದಿನಗಳ ಕಾಲ ಮಾಡ್ತಾರೆ ಅಥವಾ ಒಂಬತ್ತು ದಿನಗಳ ಕಾಲ ಸಂಪೂರ್ಣವಾಗಿ ಆಚರಣೆಯನ್ನ ಮಾಡ್ತಾರೆ. ಹಾಗಾಗಿ ನೀವು ಯಾವ ರೀತಿ ಒಂದು ಅಖಂಡ ದೀಪಾರಾಧನೆಯನ್ನ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ, ಅದೆಷ್ಟು ದಿನಕ್ಕೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ ಎಲ್ಲವನ್ನ ನೋಡಿಕೊಂಡು ಬಹಳ ನಿಯಮವನ್ನ ಪಾಲನೆ ಮಾಡಿ ಹಾಗೆ ಬಹಳ ಜಾಗರೂಕತೆಯಿಂದ ನೀವು ಅಖಂಡ ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಅಖಂಡ ದೀಪಾರಾಧನೆ, ಘಟಸ್ಥಾಪನೆ ಮತ್ತು ಕಳಸ ಸ್ಥಾಪನೆ ಯಾವ ರೀತಿಯಾಗಿ ಮಾಡ್ಬೋದು ಅಂತ ತಿಳ್ಕೊಂಡು
ಈಗ ನವರಾತ್ರಿಯಲ್ಲಿ ಒಂದು ಉಪವಾಸದ ಆಚರಣೆಯನ್ನು ತಿಳಿಯೋಣ. ಈ ಉಪವಾಸದ ಆಚರಣೆಯನ್ನು ನವರಾತ್ರಿಯ ದಿನ ಸಂಕಲ್ಪ ಮಾಡಿಕೊಂಡು ಈ ಉಪವಾಸದ ಆಚರಣೆಯನ್ನು ಅಂದರೆ ಮೊದಲನೇ ದಿನದಿಂದ ಸಂಕಲ್ಪ ಮಾಡಿಕೊಂಡು ವಿಜಯದಶಮಿಯವರೆಗೂ ಕೂಡ ಹತ್ತು ದಿನಗಳು ಏನಿರುತ್ತೆ ಒಂಬತ್ತನೇ ದಿನ ಪೂಜೆಯನ್ನು ಮಾಡಿಕೊಂಡು ಹತ್ತನೆಯ ದಿನ ವಿಜಯದಶಮಿ ಆದ ನಂತರ ಒಂದು ಉಪವಾಸವನ್ನು ಕೂಡ ಮುರಿತಾರೆ. ಈ ಪ್ರಕಾರವಾಗಿ
ಕೂಡ ನವರಾತ್ರಿಯ ಒಂದು ಉಪವಾಸದ ಆಚರಣೆಯನ್ನು ಮಾಡ್ಕೋತಾರೆ. ಹಾಗಾಗಿ ನಿಮ್ಮಲ್ಲಿ
ನಿಮ್ಮಲ್ಲಿ ಒಂದು ಆಚರಣೆ ಇದ್ರೆ ನೀವು ಉಪವಾಸ ಇದ್ದು ಮಾಡ್ಕೋತೀನಿ ಅಂದರೆ ಖಂಡಿತವಾಗಿಯೂ ಮಾಡ್ಕೋಬಹುದು. ಆದರೆ ಮಹಿಳೆಯರು ಹೆಚ್ಚಾಗಿ ಪೂರ್ಣ ಉಪವಾಸವನ್ನ ಮಾಡೋದು ಬೇಡ. ಹಾಲು ಹಣ್ಣನ್ನು ತೆಗೆದುಕೊಂಡು ನೀವು ಹೆಚ್ಚಾಗಿ ಉಪವಾಸವನ್ನ ಮಾಡಿ.
ಉಪವಾಸದ ಆಚರಣೆಯನ್ನು ನೋಡಿದ್ದಾಯ್ತು. ಈಗ ನಂತರ ಬರೋದು ಮಂತ್ರಗಳ ಪಠಣ. ಇದು ಬಹಳ ಒಂದಷ್ಟು ಮುಖ್ಯ, ಹಾಗೆ ಬಹಳ ಒಂದಷ್ಟು ಲಾಭವನ್ನು ತಂದುಕೊಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಈ ನವರಾತ್ರಿಯಲ್ಲಿ ಯಾವುದೇ ಒಂದು ಪೂಜೆ ವ್ರತಗಳು ಏನೇ ಮಾಡಿದ್ರು ಕೂಡ ಮಂತ್ರ ಜಪಗಳನ್ನ ಮಾಡ್ಕೊಳ್ಳಿ. ಹಾಗೆ ಪ್ರತಿ ದಿನಕ್ಕೂ ಅನುಗುಣವಾಗಿ ಮುಂದಿನ ವಿಡಿಯೋಗಳಲ್ಲಿ ಪ್ರತಿ ದಿನಕ್ಕೂ ಒಂದು ಪಠನೆ ಮಾಡಬಹುದಾದಂತಹ ಸರಳ ಮಂತ್ರಗಳಾಗಿರ್ಬೋದು ಅಥವಾ ಬೀಜಾಕ್ಷರಿ ಮಂತ್ರಗಳು ಎಲ್ಲವನ್ನು ಕೂಡ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ತಪ್ಪದೆ ನೀವು ನಿಮ್ಗೆ ಯಾವುದೇ ಮಂತ್ರ ಬರಲಿಲ್ಲ ಅಂದ್ರೂ ಕೂಡ ಓಂ ಧೂಮ್ ದುರ್ಗಾಯೇ ನಮಃ ಈ ಮಂತ್ರವನ್ನು ಮೊದಲನೇ ದಿನದಿಂದ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಇಷ್ಟರಂತೆ ನಾನು ಹೇಳ್ಕೊಳ್ತೀನಿ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಂಡ್ರೆ ನಿಮಗೆ ಅದ್ಭುತವಾದಂಥ ಒಂದು ಪರಿಹಾರ ಸಿಗುತ್ತೆ, ಒಳ್ಳೆಯ ಫಲಿತಾಂಶವೂ ಕೂಡ ಸಿಗುತ್ತೆ. ಹಾಗಾಗಿ ಈ ಪ್ರಕಾರವಾಗಿ ನೀವು ಮಂತ್ರವನ್ನು ಜಪವನ್ನು ಮಾಡಿಕೊಂಡು ಈ ನವರಾತ್ರಿಯನ್ನು ಆಚರಣೆಯನ್ನು ಮಾಡ್ಬೋದು. ಒಟ್ಟಾರೆಯಾಗಿ ನವರಾತ್ರಿಯಲ್ಲಿ ಹೇಗೆಲ್ಲ ನಾವು ನವದುರ್ಗಿಯರ ಆಚರಣೆಯನ್ನು ಮಾಡ್ಬೋದು ಅಂತ ತಿಳಿದಿದ್ದಾಯಿತು. ಈ ವಿಡಿಯೋ ನಿನಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.